ಮುದ್ದು ಸೊಸೆ ಧಾರಾವಾಹಿಯ ಅಭಿಮಾನಿಗಳಿಗೆ ಎಲ್ರಿಗೂ ಕೂಡ ನಮಸ್ತೆ. ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ. ಭದ್ರ ವಿದ್ಯೆನ ಹತ್ರ ಹೇಳ್ತಾನೆ, ನೀನು ಪ್ರೀತಿ ಮಾಡೋ ಥರ ನಾಟಕ ಮಾಡಬೇಕು ಅಂತ ಹೇಳ್ತಾನೆ. ನನಗೆ ಪ್ರೀತಿ ಬರೋದಿಲ್ಲ, ನಾನು ನಿಜವಾದ ಪ್ರೀತಿನೇ ಮಾಡ್ತಾ ಇರೋದು ಅಂತ ವಿದ್ಯಾ ಹೇಳ್ತಾಳೆ. ಹೀಗೆ ಜಗಳ ಮಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಕ್ವಾಟ್ಲೆ ಬರ್ತಾನೆ. ಕ್ವಾಟ್ಲೆ ಬಂದು ಹೇಳ್ತಾನೆ, ನೀವಿಬ್ಬರು ಜಗಳ ಮಾಡೋದನ್ನ ನಿಲ್ಲಿಸಿ. ಹಾಗೆ ಅಣ್ತಮ್ಮನ ಹತ್ರ ಕರೆದು ಹೇಳ್ತಾನೆ, ಈಗ ನಮ್ಮ ಕೆಲಸ ಆಗ್ಲೇಬೇಕು ಅಂದ್ರೆ ಅತ್ತಿಗೆ ಅಮ್ಮನ ಹತ್ರ ನೀನು ಪ್ರೀತಿ ಮಾಡೋ ಥರನೇ ಇರಬೇಕು ಅಂತ ಹೇಳ್ತಾನೆ. ನನ್ನ ಹತ್ರ ನಾಟಕ ಮಾಡೋದು ಬಿಟ್ಟು ಪ್ರೀತಿಯಿಂದ ನಡ್ಕೊಳ್ಳೋದಕ್ಕೆ ಹೇಳು ಕ್ವಾಟ್ಲೆ ಅಣ್ಣ ಅಂತ ವಿದ್ಯಾ ಕೇಳ್ಕೊತಾಳೆ. ಆಗ ಕ್ವಾಟ್ಲೆ ಭದ್ರನ ಕರೆದು ಹೇಳ್ತಾನೆ, ಅತ್ತೆಗೊಂದು ಕಾಲ ಆದರೆ ಸೊಸೆಗೊಂದು ಕಾಲ, ಈಗ ಅತ್ತಿಗೆ ಅಮ್ಮನ ಕಾಲ, ಅವ್ರು ಹೇಳ್ದಂಗೆ ನೀನು ಕೇಳಬೇಕು, ಇಲ್ಲಾಂದ್ರೆ ಅಪ್ಪಯ್ಯನ ಮರ್ಯಾದೆ ಏನಾಗಬೇಡ ಅಂತ ಕ್ವಾಟ್ಲೆ ಹೇಳ್ತಾನೆ. ಸರಿ, ಏನಾದರೂ ಮಾಡ್ತೀನಿ ಅಂತ ಭದ್ರ ಅಲ್ಲಿ ಹೋಗಿ ವಿದ್ಯೆನ ಹತ್ರ ಹೇಳ್ತಾನೆ. ಸರಿ, ನಾನು ನಾಟಕ ಮಾಡೋದಿಲ್ಲ, ಪ್ರೀತಿಯಿಂದನೇ ಇರ್ತೀನಿ ಅಂತ ಹೇಳ್ತಾನೆ. ಭದ್ರ ವಿದ್ಯೆನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ತಾನೆ, ನಾನು ನಿನ್ನನ್ನು ಪ್ರೀತಿಯಿಂದ ಕಾಣ್ತೀನಿ ಅಂತ ಹೇಳ್ತಾನೆ. ಹಾಗೆ ಅದೇ ಖುಷಿಗೆ ಏನಿಲ್ವಾ ಅಂತ ವಿದ್ಯೆ ಕೇಳ್ಕೊತಾಳೆ. ಏನು ಕೊಡಬೇಕು ಅಂತ ಭದ್ರ ಕೇಳ್ತಾನೆ. ಅಂದಾಗೆ ನಾನು ಹೂ ತಂದು ಕೊಟ್ಟಿಲ್ವಾ ಅಂತ ಕೇಳ್ತಾನೆ. ನೀನು ಫಿಲ್ಮ್ ಗಿಲ್ಮ್ ಏನು ನೋಡಲ್ವಾ ಅಂತ ಕ್ವಾಟ್ಲೆ ಕೇಳ್ತಾನೆ. ಆಗ ಕ್ವಾಟ್ಲೆ ಹೇಳ್ತಾನೆ, ಫಿಲ್ಮಲ್ಲಿ ಮುತ್ತು ಕೊಡ್ತಾರಲ್ವಾ ಅದು ಅಂತ ಹೇಳ್ತಾನೆ. ಅದೆಲ್ಲ ಕೊಡೋದಿಲ್ಲ ಅಂತ ಭದ್ರ ಹೇಳ್ತಾನೆ. ನನಗೆ ಮುತ್ತೇನು ಬೇಡ, ತುತ್ತು ಕೊಡೋಕೆ ಹೇಳಿ ಅವ್ರ ಮುಂದೆ ಅಂತ ವಿದ್ಯೆ ಕೇಳ್ಕೊತಾಳೆ. ವಿದ್ಯಾ ಹಾಗೆ ಅಲ್ಲಿಂದ ಹೋಗೋದಕ್ಕಂತ ರೆಡಿ ಆಗ್ತಾಳೆ. ಆಗ ಹೂವಿನ ನೆನಪಾಗಿ ವಾಪಸ್ ಬರ್ತಾಳೆ. ನನ್ನ ಮುಡಿ ಇನ್ನೂ ಖಾಲಿ ಇದೆ, ಹೂವಿನ್ನೂ ಮುಡ್ಸಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಆಗ ಕ್ವಾಟ್ಲೆ, ಅಣ್ತಮ್ಮ ಹೂ ಮುಡ್ಸು ಅಂತ ಹೇಳ್ತಾನೆ. ವಿದ್ಯೆನ ಮುಡಿಗೆ ಹೂವನ್ನು ಭದ್ರ ಮುಡಿಸ್ತಾನೆ. ಹಾಗೆ ವಿದ್ಯಾ ಭದ್ರನ ಕೆನ್ನೆಗೆ ಮುತ್ತು ಕೊಟ್ಟು ಅಲ್ಲಿಂದ ಓಡಿ ಹೋಗ್ತಾಳೆ. ಆಗ ಕ್ವಾಟ್ಲೆ ಹೇಳ್ತಾನೆ, ನಾನು ಏನಾದರೂ ನೋಡಿದ್ನಾ ಅಂತ ಕೇಳ್ತಾನೆ. ಇಲ್ಲಿ ಚಂಪನಿಗೆ ವಿಶ್ವ ಫೋನ್ ಮಾಡಿರ್ತಾನೆ. ಆಗ ಚಂಪಾ ಮೊಬೈಲ್ ಹಿಡ್ಕೊಂಡು ವಿದ್ಯೆನ ಹತ್ರ ಬರ್ತಾನೆ. ಅವನು ಫೋನ್ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾಳೆ. ಆಗ ಫೋನ್ ರಿಸೀವ್ ಮಾಡು, ನೀನು ಚೆನ್ನಾಗೆ ಮಾತನಾಡು ಅಂತ ವಿದ್ಯೆ ಹೇಳ್ತಾಳೆ. ಅಂದಾಗೆ ಕಳ್ಬೇಕನ್ನು ನಾವು ಹೊರಗಡೆ ಕರೆಸ್ಬೇಕು, ಅದಕ್ಕೋಸ್ಕರ ಆದರೂ ನೀನು ಸಂಕೋಚ ಇಲ್ಲದೆ ಅವನ ಜೊತೆ ಚೆನ್ನಾಗೇ ಮಾತನಾಡು ಅಂತ ಹೇಳ್ತಾಳೆ. ಅಂದಾಗೆ ಚಂಪಾ ಫೋನ್ ರಿಸೀವ್ ಮಾಡಿ ಮಾತನಾಡ್ತಾಳೆ. ಯಾರು ಅಂತ ವಿಶ್ವ ಕೇಳ್ತಾನೆ. ನಿಮಗೆ ಬೇಕಾದವರು ಅಂತ ಚಂಪಾ ಹೇಳ್ತಾಳೆ. ನನಗೆ ಎಲ್ಲ ಹುಡುಗಿಯರು ಬೇಕಾದವರೇ, ಅದರಲ್ಲಿ ನೀವ್ಯಾರು ಅಂತ ಕೇಳ್ತಾನೆ. ಆಗ ನಿಮ್ಮ ಹತ್ರದವಳೆ ಅಂತ ಚಂಪಾ ಹೇಳ್ತಾಳೆ. ಇವಳು ತಾನಾಗೆ ಹಳ್ಳಕ್ಕೆ ಬಿದ್ದಿದ್ದಾಳೆ, ಹೇಗಾದರೂ ಮಾಡಿ ಇವಳನ್ನ ಯೂಸ್ ಮಾಡಬೇಕು ಅಂತ ವಿಶ್ವ ಅಂದ್ಕೋತಾನೆ. ಅಂದಾಗೆ ಈ ಹತ್ರದಲ್ಲಿ ಎಲ್ಲಿದ್ದೀರಾ ಅಂತ ವಿಶ್ವ ಕೇಳ್ತಾನೆ. ಹತ್ರದಲ್ಲೇ ಅಂದರೆ ಮನ್ಸಲ್ಲೇ ಇದ್ದೀನಿ ಅಂತ ಚಂಪಾ ಹೇಳ್ತಾಳೆ. ನಾನು ಬೇರೆ ಯಾರೂ ಅಲ್ಲ, ನಿಮ್ಮ ಫ್ರೆಂಡ್ ಸುಭಾಷ್ ಇಲ್ವಾ, ಅವ್ರ ಹೆಂಡ್ರು ಚಂಪಾ ಅಂತ ವಿಶ್ವನಿಗೆ ಹೇಳ್ತಾನೆ. ವಿಶ್ವ ಗಾಬರಿ ಆಗ್ತಾನೆ. ನೀವು ಗಾಬರಿ ಆಗಬೇಡಿ, ನಾನೇಯಾ ಅಂತ ಚಂಪಾ ಹೇಳ್ತಾಳೆ. ಏನ್ರಿ ಹೇಳ್ತಾ ಇದ್ದೀರಾ ಅಂತ ವಿಶ್ವ ಕೇಳ್ತಾನೆ. ಆಗ ಚಂಪಾ ಹೇಳ್ತಾಳೆ, ನಿಮ್ಮ ಫ್ರೆಂಡು ಕೊಡಬೇಕಾಗಿರುವಂಥ ಪ್ರೀತಿನ ಕೊಡ್ತಾ ಇಲ್ಲ, ಅದಕ್ಕೆ ನಾನು ನಿಮ್ಮ ಹತ್ರ ಬಂದಿದ್ದೀನಿ ಅಂತ ಚಂಪಾ ಹೇಳ್ತಾಳೆ. ನೀವು ಒಂದ್ಕಿತ ಮನ್ಸು ಮಾಡಿ, ನೀವು ಮನ್ಸು ಮಾಡಿದ್ರೆ ನಾವಿಬ್ರು ಖುಷಿಯಾಗಿರ್ಬೋದು ಅಂತ ಚಂಪಾ ಹೇಳ್ತಾಳೆ. ನಿಮ್ಮ ಜೊತೆ ಬಾಳಕ ಆಗೋಲ್ಲ ಅಂದಮೇಲೆ ನಾನು ಸಂತೋಷವಾಗಿ ಸತ್ತೋಗ್ತೀನಿ ಅಂತ ಹೇಳಿ ಚಂಪಾ ಫೋನನ್ನು ಕಟ್ ಮಾಡ್ತಾಳೆ. ಚಂಪಾ ಚೆನ್ನಾಗೇ ಮಾತಾಡಿದೆ, ಅವನು ತಲೆ ಕೆಟ್ಟೋಗಿರುತ್ತೆ ಈಗ, ಅವನೀಗ ನಿನಗೆ ವಾಪಸ್ ಫೋನ್ ಮಾಡೇ ಮಾಡ್ತಾನೆ ಅಂತ ವಿದ್ಯಾ ಹೇಳ್ತಾಳೆ. ಜಮೀನು ವಿಷಯವಾಗಿ ಏನಾಯಿತು ಅಂತ ಇಲ್ಲಿ ಧೀಮಂತರಾಯರು ಕೇಳ್ತಾರೆ. ಆಗ ಜಮೀನು ವಿಷಯದಲ್ಲಿ ಬ್ರೋಕರಿಂದ ಮೋಸ ಆಗಿದೆ ಅಂತ ಶಿವರಾಮೇಗೌಡರು ಹೇಳ್ತಾನೆ. ಅದ್ರ ಬಗ್ಗೆ ನಾನು ನೋಡ್ಕೋತೀನಿ ಅಂತ ಆವಾಗ ಭದ್ರ ಹೇಳ್ತಾನೆ. ಧೀಮಂತರಾಯರು ಮಾತನಾಡ್ತಾ ಇರಬೇಕಾದ್ರೆ ವಿದ್ಯಾ ಟೀ ಅನ್ನು ತಂದು ಕೊಡ್ತಾಳೆ. ನೀವು ಟ್ಯಾಬ್ಲೆಟ್ಸ್ ತಗೋಬೇಕು ಅಂತ ಸರಿತಾ ಹೇಳ್ತಾಳೆ. ಆಯಿತು ಅಂತ ಹೇಳಿ ಧೀಮಂತರಾಯರು ಟ್ಯಾಬ್ಲೆಟ್ಸ್ ತಗೊಂಡಾದ್ಮೇಲೆ ವಿದ್ಯೆನ ಹತ್ರ ಕೇಳ್ತಾಳೆ, ಈ ಹುಡುಗಿ ಊರು ಯಾವುದು ಅಂತ ಕೇಳ್ತಾರೆ. ಆಗ ಗೋವಿಂದ ಹೇಳ್ತಾಳೆ, ವಿದ್ಯನ ಊರು ಹುಲಿಕೆರೆ ಅಂತ ಹೇಳ್ತಾರೆ. 7 ವರ್ಷದ ಹಿಂದೆ ನಾನು ಮನೆಯಲ್ಲಿ ಹರಿಕತೆ ಮಾಡಿಸಿದ್ದೆ, ಆವಾಗ ಹುಲಿಕೆರೆಯವರು ಬಂದು ಹರಿಕತೆನ ನಡೆಸ್ಕೊಟ್ರು ಅಂತ ಧೀಮಂತರಾಯರು ಹೇಳ್ತಾರೆ. ಆಗ ವಿದ್ಯಾ ಹೇಳ್ತಾಳೆ, ಹುಲಿಕೆರೆಯಲ್ಲಿ ಹರಿಕತೆ ಮಾಡೋರು ನಮ್ಮ ಅಪ್ಪಯ್ಯ ಒಬ್ರೇಯಾ ಅಂತ ಹೇಳ್ತಾರೆ. ಅಂದಾಗೆ ಅವ್ರ ಫೋಟೋ ಇದ್ರು ತೋರಿಸು ಅಂತ ಹೇಳ್ತಾರೆ. ತಾತ ನನ್ನ ಹತ್ರ ಮೊಬೈಲ್ ಅನ್ನೋಷ್ಟರಲ್ಲಿ ನಿನ್ನ ಹತ್ರ ಮೊಬೈಲ್ ಇಲ್ವಾ ಅಂತ ತಾತ ಹೇಳ್ತಾರೆ. ಅವ್ರ ಫೋಟೋ ನನ್ನ ಹತ್ರನೇ ಇದೆ ಅಂತ ಭದ್ರ ಮೊಬೈಲಲ್ಲಿ ಫೋಟೋವನ್ನು ತೋರಿಸ್ತಾನೆ. ಅಂದಾಗೆ ಊರು ಉತ್ಸವ ಅಲ್ಲ, ಅವ್ರು ಯಾಕೆ ಇಲ್ಲಿಲ್ಲ ಅಂತ ತಾತ ಕೇಳ್ತಾರೆ. ಅಂದಾಗೆ ಊರು ಉತ್ಸವಕ್ಕೆ ಅವರನ್ನು ನೀವು ಇನ್ವೈಟ್ ಮಾಡಲೇಬೇಕು ಅಂತ ಧೀಮಂತರಾಯರು ಹೇಳ್ತಾರೆ. ಅಂದಾಗೆ ಅವರನ್ನು ಕೂಡ ಕರೆಸಿ ಅಂತ ಧೀಮಂತರಾಯರು ಹೇಳಿದಾಗ ಏನಾದರೂ ಸಮಸ್ಯೆ ಇದೆಯಾ ಅಂತ ಕೇಳ್ತಾರೆ. ಆಗ ಸಾವಿತ್ರಿ ಹೌದು ಅಂತ ಹೇಳೋದಕ್ಕೆ ಮುಂದಾಗ್ತಾರೆ. ಆಗ ಶಿವರಾಮೇಗೌಡ ಕಣ್ಬಿಟ್ಟು ಸಾವಿತ್ರಿನ ನೋಡಿ, ಸಮಸ್ಯೆ ಏನಿಲ್ಲ, ಅವರು ಕೂಡ ಬರ್ತಾರೆ, ಗೋವಿಂದ ನೀನು ಹೋಗಿ ಅವ್ರನ್ನ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ನನ್ನ ಅಪ್ಪ ಅಮ್ಮನು ಬರ್ತಾ ಇದ್ದಾರೆ ಅಂತ ವಿದ್ಯನಿಗೆ ತುಂಬಾ ಖುಷಿ ಆಗುತ್ತೆ. ವಿದ್ಯೆ ಖುಷಿಯಾಗಿರೋದನ್ನ ನೋಡಿ ಈಶ್ವರಿಯ ಸಿಟ್ಟು ನೆತ್ತಿಗೇರ್ಬಿಡುತ್ತೆ. ಕ್ವಾಟ್ಲೆ ಬಂದು ಚೆಲುವ ಮತ್ತು ರತ್ನನ ಕರ್ಕೊಂಡು ಹೋಗೋದಕ್ಕಂತ ಬರ್ತಾನೆ. ವಿಷಯ ಏನು ಅಂತ ಚೆಲುವ ಕೇಳ್ತಾರೆ. ಆಗ ಅಲ್ಲಿ ನಡೆದಿರುವಂಥ ವಿಷಯವನ್ನೆಲ್ಲ ಕ್ವಾಟ್ಲೆ ಹೇಳ್ತಾನೆ. ಈ ನನ್ನ ಕೈಲಿ ನಂಬೋಕೆ ಆಗ್ತಾ ಇಲ್ಲ ಅಂತ ಚೆಲುವ ಹೇಳ್ತಾನೆ. ಅವರು ಖುಷಿಯಲ್ಲಿ ಹೊರಟು ಬಿಡ್ತಾರೆ. ಮದುವೆ ಆದಮೇಲೆ ಫಸ್ಟ್ ಹಬ್ಬ ಬರ್ತಾ ಇರೋದು. ಈ ಉತ್ಸವಕ್ಕೆ ಏನಾದರೂ ಮಗಳಿಗೆ ಅಳಿಯಂಗೆ ತಗೊಂಡು ಹೋಗಬೇಕು ಅಂತ ಚೆಲುವ ಅನ್ಕೋತಾನೆ. ಆಗ ನಮ್ಮ ಹತ್ರ ಹೋಟ್ಲಿದ್ದಿದ್ರೆ ಏನಾದರೂ ಮಾಡ್ಬೋದಿತ್ತು ಅಂತ ರತ್ನ ಹೇಳ್ತಾಳೆ. ಏನಾದರೂ ಆಗುತ್ತೆ, ಕ್ವಾಟ್ಲೆ ಹೇಳಿದ್ದಾನೆ ಊಟ ಬಟ್ಟೆಲೇ ಬರಬೇಕಂತ, ನಾವು ಈಗ ಹೋಗುವ ಅಂತ ಚೆಲುವ ಹೇಳ್ತಾನೆ. ಚೆಲುವ ಶಿವರಾಮೇಗೌಡರಿಗೆ ಜಯವಾಗಲಿ ಹಾಗೆ ಮಂತ್ರಿಯವರಿಗೆ ಜಯವಾಗಲಿ ಅಂತ ಕೂಗಾಡ್ತಾ ಬರ್ತಾನೆ. ಅದನ್ನು ನೋಡಿ ಮಂತ್ರಿ ಆದಮೇಲೆ ನಾನಿದು ಮೊದಲಕ್ಕಿಂತ ನೋಡ್ತಾ ಇರೋದು ಇವರನ್ನ ಅಂತ ಹೇಳ್ತಾನೆ. ಆಗ ವಿವೇಕ್ ಚೆಲುವನ ನೋಡಿ ಹೇಳ್ತಾನೆ, ನಾ ಇವರೇ ಅಲ್ವಾ ನಮ್ಮ ಮನೆಗೆ ಬಂದಿರೋದು ಅಂತ ಹೇಳ್ತಾನೆ. ಆಗ ಸರಿತಾ ಹೌದು ಅಂತ ಹೇಳ್ತಾಳೆ. ಚೆಲುವ ಶಿವರಾಮೇಗೌಡರಿಗೆ ಸನ್ಮಾನವನ್ನು ಮಾಡ್ತಾನೆ. ಎಲ್ಲರೂ ಕೂಡ ಅದನ್ನ ನೋಡಿ ಖುಷಿ ಆಗ್ತಾರೆ. ಸರಿತಾ ಬಂದು ವಿದ್ಯನ ಅಪ್ಪ ಅಮ್ಮನ ಹತ್ರ ಕೇಳ್ತಾಳೆ, ವಿದ್ಯಾ ಪ್ರೆಗ್ನೆಂಟ್ ಅಂತ ಹೇಳ್ತಾ ಇದ್ರು. ಅವಳು ಪ್ರೆಗ್ನೆಂಟ್ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ, ಅವಳ ಮುಖದಲ್ಲಿ ಆ ಕಳೆನೇ ಇಲ್ಲ. ಅಂದಹಾಗೆ ಆ ಕಷಾಯನ ಎಲ್ಲರೂ ಪ್ರೀತಿಯಿಂದ ಕುಡಿತಾರೆ, ಆದರೆ ಇವಳು ಅದನ್ನು ಕಂಡ್ರೆ ಆಗೋದಿಲ್ಲ, ನಿಜವಾಗಿ ಸತ್ಯ ಹೇಳಿ ನನ್ನ ಹತ್ರ ಅಂತ ಸರಿತಾ ಕೇಳ್ತಾಳೆ. ಆಗ ಚೆಲುವ ಮತ್ತೆ ರತ್ನ ಸತ್ಯವನ್ನ ಒಪ್ಕೋತಾರೆ. ನನ್ನ ಮಗಳು ಬಸರಿ ಅಲ್ಲ ಅನ್ನೋ ಸತ್ಯವನ್ನ ಚೆಲುವ ಒಪ್ಕೋತಾನೆ. ಮುಂದಿನ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.